ಭಾರಿ ಮಳೆ ಅಂದ್ರೆ ಈ ವರ್ಷದ ಮೊದಲನೆಯ ಭಾರಿ ಮಳೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಒಂದು ಈ ಮಳೆ ಆರಂಭ ಆಗುವ ಮುನ್ನ ಬಹಳ ದೊಡ್ಡ ಮಟ್ಟದಲ್ಲಿ ಬಿರುಗಾಳಿ ಎದ್ದಿತ್ತು. ಸಾಕಷ್ಟು ಮರಗಳು, ಮರದ ಕೊಂಬೆಗಳು ರಸ್ತೆಗೆ ಚಿಲ್ಲಾಪಿಲ್ಲಿಯಾಗಿ ಬಿದ್ದಿದ್ದು, ಮತ್ತೆ ಏನು ಕೆಲವು ವಸ್ತುಗಳು ಸಹ ಈ ಬಿರುಗಾಳಿಗೆ ಅಲ್ಲಿ ಇಲ್ಲಿ ರಸ್ತೆಯಲ್ಲಿ ಬಿದ್ದಿರ್ತಕ್ಕಂಥದ್ದು. ಇಲ್ಲಿ ಇನ್ನೊಂದೇನಪ್ಪ ಅಂದ್ರೆ ಜನ ಈಗ ನೀವು ನೋಡ್ತಾ ಇದ್ದೀರಲ್ಲ, ರಸ್ತೆ ಎಲ್ಲ ಖಾಲಿ ಖಾಲಿ ಇದೆ. ಯಾಕಂದ್ರೆ ಈ ಒಂದು ಮಳೆಯ ಪ್ರಭಾವದಿಂದ ಜನ ಇವತ್ತು ಹೆದರ್ಕೊಂಡು ಅಂದ್ರೆ ಈ ಮಳೆ ಯಾವ ತರ ಬರ್ಬೋದು, ಬಿರುಗಾಳಿಯ ಒಂದು ಅಬ್ಬರವನ್ನ ನೋಡಿ ಸಾಕಷ್ಟು ಸೇಫ್ ಆಗಿ ತಮ್ಮ ಮನೆಯಲ್ಲಿ ಸೇರ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಇನ್ನು ಈ ಮಳೆ ಇವತ್ತು ಅಂದ್ರೆ ಜನ ಈ ಬೇಸಿಗೆಯಿಂದ ತತ್ತರಿಸಿರ್ತಕ್ಕಂಥ ಜನರಿಗೆ ಈ ಮಳೆಯ ಸ್ವಲ್ಪ ತಂಪನ್ನ ನೀಡಬಹುದು ಅನ್ನಬಹುದು. ಅಂದ್ರೆ ಈ ಒಂದು ಮಳೆಯಿಂದ ಸ್ವಲ್ಪ ಮಟ್ಟಿಗೆ ಈ ಬಿಸಿಲಿನ ಬೇಗೆ ಕಮ್ಮಿ ಆಗ್ಬೋದು. ಇನ್ನು ದಾವಣಗೆರೆ ಸದಾ ಜನಜಂಗುಳಿಯಿಂದ ಕೂಡಿರ್ತಕ್ಕಂಥ ಈ ಒಂದು PJ extension ಅಲ್ಲಿ ನಾವಿರ್ತಕ್ಕಂಥದ್ದು. ಇಲ್ಲಿ ನೀವು ನೋಡಿದ್ದೀರಾ, ಟ್ರಾಫಿಕ್ ಬಹಳ ವಿರಳವಾಗಿದೆ. ಇನ್ನು ಜನ ಈ ಒಂದು ಕೆಲವು ವಾಹನಗಳು ಮಾತ್ರ ಇಲ್ಲಿ ಓಡಾಡ್ತಿರ್ತಕ್ಕಂಥದ್ದು. ಈ ಸಂದರ್ಭದಲ್ಲಿ ಹೆವಿ ಟ್ರಾಫಿಕ್ ಈ ಜಾಗದಲ್ಲಿ ಇರ್ತಾ ಇತ್ತು, ಇವತ್ತು ಕಮ್ಮಿ ಇದೆ. ಅಂದ್ರೆ ಈ ಮಳೆಗೆ ಜನ ಮಳೆ ಬರೋಕ್ಕಿಂತ ಮುಂಚೆ ಏನು ಬಿರುಗಾಳಿ ಇದ್ದಿತ್ತು, ಅದರ ಒಂದು ಅಬ್ಬರದಿಂದ ಜನ ಸ್ವಲ್ಪ ಮಟ್ಟಿಗೆ ಹೆದರಿ ಮನೆ ಸೇರ್ಕೊಂಡಿರ್ಬೋದು. ಅದು ಸೇಫ್ ಕೂಡ ಹೌದು. ಯಾಕಂದ್ರೆ ಸಾಕಷ್ಟು ಮರಗಳು ಹೊಂದಿರತಕ್ಕಂಥ ಪ್ರದೇಶ ಇದು. ಅಲ್ಲಲ್ಲಿ ಮರಗಳು ಯಾವ ಸಂದರ್ಭದಲ್ಲಿ ಯಾವ ಮರ ಬೀಳುತ್ತೆ ಅಂತ ಹೇಳಕ್ಕಾಗಲ್ಲ. ಇನ್ನು ಸೇಫ್ ಆಗಿ ಮನೆ ಸೇರ್ಕೊಳ್ಳೋದು ಒಳ್ಳೇದು. ನಾವು ಕೂಡ ಸೇಫ್ ಪ್ಲೇಸ್ ಅಲ್ಲಿ ಇದ್ದೇವೆ. ಯಾಕಂದ್ರೆ ನಾವು ಇಲ್ಲಿ ನಿಂತಿರ್ತಕ್ಕಂಥದ್ದು, ಈಗ ನೀವು ಪ್ರಶ್ನೆ ಬರುತ್ತೆ, ನೀವು ಮತ್ತೆ ಯಾಕೆ ಓಡಾಡ್ತಿದ್ದೀರಾ ಅಂತ. ನಾವು ಸೇಫ್ ಪ್ಲೇಸಲ್ಲಿ ಇದ್ದೇವೆ ಅಂತಾನೆ ಹೇಳ್ಬೋದು. ಈ ಒಂದು ಮೋಡ ಕವಿದಿರ್ತ ಮಳೆ ಬಹಳ ಜೋರಾಗಿ ಬರ್ಬೋದು ಅಂತಾನೆ ಹೇಳ್ಬೋದು. ಇಷ್ಟು ಈಗಿನ ಅಪ್ಡೇಟ್. ಹೆಚ್ಚಿನ ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ the right news Kannada.
Davanagere ಅಕ್ಕಪಕ್ಕ ಭಾಳ ಅಬ್ಬರ ಹೇಗತ್ತೆ?
नहीं, ज़्यादा बोल सकते नहीं सर।